ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ 92.5 ಪ್ಯೂರ್ ಸಿಲ್ವರ್ ಬ್ಯಾಂಗಲ್ ಡಿಸೈನ್ಸ್ಗಳನ್ನ ಹಾಕಿದ್ದೀನಿ. ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿದೆ, ಬ್ಯಾಂಗಲ್ಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದಾವೆ. ಒಂದಕ್ಕಿಂತ ಒಂದು ತುಂಬಾ ಹೈಲೈಟ್ ಆಗಿದೆ, ತುಂಬ ಚೆನ್ನಾಗಿದೆ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಕಲೆಕ್ಷನ್ಸ್ಗಳನ್ನ ಮಿಸ್ ಮಾಡ್ಕೋಬೇಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ pleasesubscribe ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೀವು ಮಾಡೋ ಸಬ್ಸ್ಕ್ರೈಬು ಲೈಕಿಂದನೇ ನಮಗೆ ತುಂಬಾ ಪ್ರೋತ್ಸಾಹ ಸಿಗುತ್ತೆ. ಸೊ ಹಾಗಾಗಿ pleasesubscribe ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ ಯಾವುದು ಅಂತ ಹೇಳ್ಬಿಟ್ಟು ನೋಡೋಣ. ಈ ಥರ ಬ್ಯಾಂಗಲ್ಸ್ ಎಲ್ಲ ಡೈಲಿ ವೇರ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಇಲ್ಲಿ ಪ್ಲೇನ್ ಇದೆಯಲ್ಲ, ಅದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಡೈಲಿ ವೇರಿಗೆಲ್ಲ. ನೀವು ಇದನ್ನು ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತೀರಾ ಅಷ್ಟು ದಿನ ಬಾಳಿಕೆ ಬರ್ತಾ ಹೋಗುತ್ತೆ. ಹಾಗೆ ಸ್ವಲ್ಪ ವಯಸ್ಸಾದಂಥವ್ರಿಗೆಲ್ಲ ಈ ಥರ ಬ್ಯಾಂಗಲ್ಸು ಸೂಟ್ ಆಗುತ್ತೆ, ತುಂಬ ಚೆನ್ನಾಗಿದೆ ಡಿಸೈನ್ಸು ಕೂಡ. ಇನ್ನು ನೆಕ್ಸ್ಟ್ ಕಲೆಕ್ಷನ್ಸ್ ನೋಡೋದಾದರೆ ಈ ಥರ ಕಲೆಕ್ಷನ್ಸ್ಗಳೆಲ್ಲ ಸ್ಯಾರಿ ಮೇಲೆ ಅಥವಾ ಡ್ರೆಸ್ ಮೇಲೆ ಸಿಂಗಲ್ ಒಂದೊಂದೇ ಹಾಕೋದಕ್ಕೂ ಕೂಡ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿದೆ. ಅಲ್ಲಿ ಪಿಂಕು ಮತ್ತು ಗ್ರೀನ್ ಕಲರ್ ಸ್ಟೋನ್ಸನ್ನು ತುಂಬ ಹಾಕಿಲ್ಲ, ಒಂದು ಒಂದು ಮಾತ್ರನೇ, ಒಂದು ಎರಡು ಕಡೆ ಮೂರು ಕಡೆ ಇರುತ್ತೆ ಅಷ್ಟೇ. ಇನ್ನು ಈ ಥರ ಬ್ಯಾಂಗಲ್ಸ್ಗಳೇ ಇತ್ತೀಚೆಗೆ ತುಂಬಾ ಟ್ರೆಂಡಿಂಗು. ಇವಾಗೆಲ್ಲ ಕಡಿಮೆ ಗ್ರಾಮ್ಸಿಗೆಲ್ಲ ಸಿಕ್ಬಿಡುತ್ತೆ, 15 ಗ್ರಾಮ್ಸಿಂದೆಲ್ಲ ಸಿಗುತ್ತೆ ಗೋಲ್ಡಲ್ಲಾದರೆ. ಇವಾಗ 15 ಗ್ರಾಮ್ಸಿಗಂದ್ರೂ ತುಂಬಾ ರೇಟ್ ಜಾಸ್ತಿ ಆಗುತ್ತೆ. ಇವಾಗ ಗೋಲ್ಡ್ ರೇಟ್ ಆಲ್ಮೋಸ್ಟ್ 1 ಲಕ್ಷ ಆಗೋದಕ್ಕೆ ಬಂದಿದೆ. ಸೊ ಇವಾಗ ಎಲ್ಲ ಜಾಸ್ತಿ ಪ್ಯೂರ್ ಸಿಲ್ವರ್ ಜ್ಯುವೆಲರಿಗಳನ್ನ ಪರ್ಚೇಸ್ ಮಾಡ್ತಾ ಇದ್ದಾರೆ. ಇನ್ನು ಇದು ಕೂಡ ಅಷ್ಟೇ ಸಿಂಪಲಾಗಿ ತುಂಬ ಯುನೀಕಾಗಿ ತುಂಬಾ ಚೆನ್ನಾಗಿದೆ. ಬ್ಯಾಂಗಲ್ಸ್ಗಳು ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಇತ್ತೀಚೆಗೆ ಸ್ವಲ್ಪ ಆ್ಯಂಟಿಕ್ ಬ್ಯಾಂಗಲ್ಸ್ಗಳು ತುಂಬ ಜಾಸ್ತಿ ಆಗಿದೆ. ಅಂದರೆ ಒಂದೇ ಒಂದು ಬಳೆ ಹಾಕೊಂಡ್ರೂ ಕೂಡ ತುಂಬ ಗ್ರ್ಯಾಂಡಾಗಿ ತುಂಬ ಚೆನ್ನಾಗಿ ಕಾಣುತ್ತಲ್ಲ. ಸೊ ಹಂಗಾಗಿ ಇದು ಖಡ್ಗ ಥರ ಇದೆ, ಎರಡಿದೆ, ತುಂಬಾ ಚೆನ್ನಾಗಿದೆ ನೋಡಿ. ಇದು ಕೂಡ ಅಷ್ಟೇ, ಇದರಲ್ಲಿ ಗ್ರೀನ್ ಕಲರು ಸ್ಟೋನನ್ನು ಹಾಕಿದ್ದಾರೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಬೇಕಂದರೆ ನೀವು ಯಾವ ಕಲರ್ ಬೇಕಿದ್ರೂ ಕೂಡ ಹಾಕಿಸ್ಕೋಬೋದು. ಈ ಬ್ಯಾಂಗಲ್ಸ್ ನೋಡಿ ತುಂಬಾ ಚೆನ್ನಾಗಿದೆ, ನಿಜವಾಗ್ಲೂ ನೋಡೋದಕ್ಕೆ ತುಂಬ ಅಟ್ರಾಕ್ಟಿವ್ ಆಗಿದೆ. ಸ್ಟೋನ್ಸು ಕೂಡ ಜಾಸ್ತಿ ಇಲ್ಲ, ಒಂದು ಮೂರು ಕಡೆ ಅಷ್ಟೇ ಸ್ಟೋನ್ಸ್ ಇದೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ವೇರ್ ಮಾಡಿದ್ರು ಕೂಡ ಅಷ್ಟೇ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಈ ಬ್ರೈಡಲ್ ವೇರ್ಗಳಿಗೆಲ್ಲ ನಾವು ರೆಡಿ ಆದಾಗ ಈ ಥರನೂ ಬ್ಯಾಂಗಲ್ಸ್ಗಳನ್ನ ಒಂದೊಂದೇ ಹಾಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ಇತ್ತೀಚೆಗೆಲ್ಲ ಸಾಮಾನ್ಯ ಜಾಸ್ತಿ ಯಾರು ಕೂಡ ಬ್ಯಾಂಗಲ್ಸ್ಗಳನ್ನ ಹಾಕಲ್ಲ, ಈ ಥರ ಒಂದೊಂದೇ ಕೈ ಬ್ರೈಡಲ್ ವೇರಿಗೂ ಕೂಡ ಈ ಥರ ಒಂದೊಂದೇ ಹಾಕೊತಾರೆ. ಅದು ತುಂಬ ಎಲಿಜೆಂಟಾಗಿ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಹಂಗಾಗಿ ಇನ್ನು ಇದು ಕೂಡ ಅಷ್ಟೇ ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಪಿಂಕ್ ಕಲರು ಸ್ಟೋನ್ಸ್ ಹಾಕಿದಾರಲ್ಲ, ಅದೇ ತುಂಬ ಹೈಲೈಟಾಗಿ ಕಾಣ್ತಾ ಇದೆ. ಮಧ್ಯದಲ್ಲಿ ಗ್ರೀನ್ ಕಲರು ಕೂಡ ಹಾಕಿದ್ದಾರೆ. ಸೊ ಇದೆಲ್ಲ ತುಂಬ ಹೈಲೈಟಾಗಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಈ ಥರ ಬ್ಯಾಂಗಲ್ಸ್ಗಳನ್ನ ಒಂದೊಂದೇ ಹಾಕಿದರೆ ಸಾಕು, ನೀವೇನು ಎರಡು ಮೂರು ಹಾಕಬೇಕಂತೇನಿಲ್ಲ. ಗ್ರ್ಯಾಂಡಾಗಾದರೂ ರೆಡಿ ಆದರೂ ಪರವಾಗಿಲ್ಲ, ಸಿಂಪಲಾಗಾದರೂ ರೆಡಿ ಆದರೂ ಪರವಾಗಿಲ್ಲ, ಒಂದೊಂದೇ ಬ್ಯಾಂಗಲ್ಸ್ಗಳನ್ನ ಹಾಕೊಂಡ್ರು ಕೂಡ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ಈಗ ಬ್ರೈಡಲ್ ಸೆಟ್ಗಳನ್ನೆಲ್ಲ ಲಾಂಗ್ ಸರ, ಶಾರ್ಟ್ ನಕ್ಲೇಸು, ಇಯರಿಂಗ್ಸ್ಗಳೆಲ್ಲ ಹಾಕೊಂಡು ರೆಡಿ ಆದಾಗ ಈ ಥರ ಬ್ಯಾಂಗಲ್ಸ್ಗಳನ್ನ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ.
ಇತ್ತೀಚೆಗೆ ತುಂಬ ಜನ ಸಿಲ್ವರ್ ಮೇಲೇ ದುಡ್ಡು ಹಾಕಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಯಾಕಂದರೆ ಗೋಲ್ಡ್ ಪರ್ಚೇಸ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತಲ್ವ. ಇವಾಗ 1 ಲಕ್ಷ ಅಂತಂದರೆ ಒಂದು 10 ಗ್ರಾಮಿಗೆ 10 1 ಲಕ್ಷ ರೂಪಾಯಿನಲ್ಲಿ ಎಷ್ಟೊಂದು ಸಿಲ್ವರ್ ಜ್ಯುವೆಲರಿಗಳು ಬಂದುಬಿಡುತ್ತೆ. ಅದರಲ್ಲೇ ನಾಲ್ಕೈದು ಥರ ಸೆಟ್ಗಳೆಲ್ಲ ಬರುತ್ತೆ. ಯಾರಿಗೂ ಗೊತ್ತಾಗಲ್ಲ ಇತ್ತೀಚಿನ ದಿನಗಳಲ್ಲಿ ಇದು ಸಿಲ್ವರು ಇದು ಗೋಲ್ಡ್ ಅಂತೇನು ಗೊತ್ತಾಗಲ್ಲ. ಇವಾಗ ಬರ್ತಾ ಇರುವಂಥ ಪ್ಯೂರ್ ಸಿಲ್ವರ್ ಜ್ಯುವೆಲರಿಗಳು ಸೇಮ್ ಗೋಲ್ಡ್ ಥರನೇ ಕಾಣುತ್ತೆ. ಗೋಲ್ಡಿಗೂ ಸಿಲ್ವರ್ಗೂ ಡಿಫ್ರೆನ್ಸೇ ಗೊತ್ತಾಗಲ್ಲ. ಸೊ ಅಷ್ಟು ಚೆನ್ನಾಗಿರುತ್ತೆ. ನಾನು ಪ್ರತಿ ಒಂದರದ್ದು ಕಲೆಕ್ಷನ್ಸ್ದು ಎಲ್ಲ ಕೂಡ ಆ ವಿಡಿಯೋ ಮೇಲೇ ಅವ್ರ ಕಾಂಟ್ಯಾಕ್ಟ್ ನಂಬರ್ಗಳನ್ನ ಹಾಕಿದ್ದೀನಿ. ನಿಮ್ಗೆ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ನೀವು ಅವ್ರಿಗೆ ವಾಟ್ಸಪ್ ಮಾಡಿದರೆ ಅದ್ರ ಕಂಪ್ಲೀಟ್ ಡೀಟೇಲ್ಸ್ನ ಆ ಶಾಪ್ ಅವರು ತಿಳಿಸ್ಕೊಡ್ತಾರೆ. ಪ್ರೈಸ್ ಎಷ್ಟಾಗುತ್ತೆ, ವೆಯ್ಟ್ ಎಷ್ಟಿದೆ ಅಂತ ಹೇಳ್ಬಿಟ್ಟು. ನೀವು ಬೇಕಿದ್ದರೆ ಡೈರೆಕ್ಟಾಗಿ ಶಾಪ್ಗೂ ಕೂಡ ಹೋಗಿ ವಿಸಿಟ್ ಮಾಡ್ಬೋದು. ಈ ಎರಡೂ ಶಾಪ್ಗಳು ಕೂಡ ಬೆಂಗಳೂರಲ್ಲೇ ಇರೋದು. ನೀವು ಅವರಿಗೆ ವಾಟ್ಸಪ್ ಮಾಡಿದರೆ ಅವರ ಅಡ್ರೆಸ್ಸನ್ನು ಕೂಡ ನಿಮಗೆ ಕಳಿಸ್ಕೊಡ್ತಾರೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. I hope ಇವತ್ತಿನ ಕಲೆಕ್ಷನ್ಸು ಎಲ್ಲರಿಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಬ್ಯಾಂಗಲ್ಸ್ ಕಲೆಕ್ಷನ್ಸು ನೆಕ್ಸ್ಟ್ ವಿಡಿಯೋದಲ್ಲಿ ಸ್ವಲ್ಪ ಲೆಂತಿಯಾಗಿ ತುಂಬ ಜಾಸ್ತಿ ಕಲೆಕ್ಷನ್ಸ್ಗಳನ್ನ ಹಾಕ್ತೀನಿ ಬ್ಯಾಂಗಲ್ಸು. ಇವತ್ತು ಸ್ವಲ್ಪನೇ ಹಾಕಿದ್ದೀನಿ. ಹಾಗೆ ಈ ಒಂದು ಕಲೆಕ್ಷನ್ ಇಷ್ಟ ಆದರೆ ಲೈಕ್ ಮಾಡಿ. ನೆಕ್ಸ್ಟ್ ಯಾವ ಕಲೆಕ್ಷನ್ ಬೇಕು ಕಮೆಂಟ್ ಮಾಡಿ. Thank you.